ಏನು ಹೊರಗಿನವ್ರು ಬರ್ತಾರೋ, ಹೊರಗಿನವ್ರೇ ನಮ್ಮ ಮತದಾನ ತೆಗೆದ್ರು, ಹೊರಗಿನವ್ರೇ ನಮ್ಮ ಮ್ಯಾಗ ಅನ್ಯಾಯ ಮಾಡಿದ್ರು, ಹೊರಗಿನವ್ರೇ ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡಿದ್ರು. ಯಾರು ಮಾಡ್ಯಾರ ನಮಗೆಲ್ಲ? ಎಲ್ಲ ಒಳಗಿನವರೇ ಮಾಡ್ಯಾರ, ಹೊರಗಿನವ್ರೇನೂ ಮಾಡಿಲ್ಲ. ದಯವಿಟ್ಟು ಇದು ತಿಳ್ಕೋರಿ, ನಮ್ಮ ಹೋಟಿಗೆ ಹಾಕ ತೆಗೆದವರು ಒಳಗಿನವ್ರೆ, ನಮ್ಗೆ ಅನ್ಯಾಯ ಮಾಡಿದ್ರು ಒಳಗಿನವ್ರೆ, ನಮ್ಮನ್ನು ತುಳಿದವರು ನಮ್ಮ ಒಳಗಿನವ್ರೆ, ಹೊರಗಿನವರಿಲ್ಲ. ದಯವಿಟ್ಟು ಇದು ಒಳಗಿಂದ ಹೊರಗಿಂದ ಬಂದ್ರೆ ನೀವು ಜಾಗೃತ ಆಗ್ರಿ. ಅವ್ರು ಏನಾರ ಬಂದ್ರೆ ದಂಡಿಗೆ ಇದು ಒಂದ ತೆಗಿತಾರೆ, ಇದನ್ನ ಬಿಟ್ಟು ಬೇರೆ ಅವ್ರ ಕಡೆ ಏನೂ ಇಲ್ಲ. ನಾ ಕೇಳ್ತೀನಿ, ಒಂದು ಮಾತೈತಿ, ದುಶ್ಮನ್ ಕಹಾ ಅಂದ್ರೆ ಬಗಲ್ ಮೇ ಅಂತ ಅಂತಾರಲ್ಲ, ಹಂಗ ನಮ್ಮ ಬಗಲಾಗ ದುಶ್ಮನ್ ಇಟ್ಕೊಂಡು ನೀವು ಹೊರಗಿನವ್ರ ಮ್ಯಾಗ ಹಾಕಾಕ್ತಿರಲ್ಲ, ಇನ್ನು ಮ್ಯಾಗ ಅದು ಸ್ಲೋಗನ್ ಬಂದ್ ಮಾಡ್ರಿ. ಹೊರಗಿನವ್ರು ಒಳಗಿನವ್ರು ಅನ್ನಕ ನೀವೇನು ನಮಗೆ ಮಾಡಿರಿ, ನಮ್ಮ ಕ್ಷೇತ್ರಕ್ಕೆ ಏನು ಮಾಡಿರಿ ನಾವು ಕೇಳಬೇಕಾಗ್ತದೆ. ಸಕ್ಕರೆ ಕಾರ್ಖಾನೆಗೆ ಏನು ಮಾಡಿರಿ? ಇಷ್ಟು ವರ್ಷ ನಿಮ್ಮ ಕೈಯಾಗೆಲ್ಲ ಅಧಿಕಾರ ಇತ್ತಲ್ಲ, 300 ಕೋಟಿ ಸಾಲ ಮಾಡೋಕೆ ಯಾಕೆ ಬಿಟ್ರಿ, ಮುಳಿಗೆ ಹೋಗಕ್ಕೆ ಯಾಕೆ ಬಿಟ್ರಿ ಅಂತ ನಾವು ಈ ಸಂದರ್ಭದಲ್ಲಿ ನಾವು ಕೇಳಬೇಕಾಗ್ತದೆ. ಇನ್ನು ರಮೇಶಣ್ಣ ಜಾರಕಿಹೊಳಿ ಅವರು ಇವತ್ತು ಸಭೆಗೆ ಬಂದಾರ. ಅವ್ರ ಬಗ್ಗೆ ಒಂದು ಮಾತು ಹೇಳ್ದಿದ್ರೆ ತಪ್ಪಾಗ್ದಿತ್ತು, ಆ ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ರಮೇಶಣ್ಣ ಜಾರಕಿಹೊಳಿ ಅವ್ರಿಗೆ ನಾವೇ ಬಾ ಅಂತ ಹೇಳಿವಿ, ಅನ್ನೋರ ಬರ್ರಿ, ಬಂದ್ರೆ ನಮಗೆ ಶಕ್ತಿ ಕೊಡ್ರಿ ಅಂತ ಹೇಳಿವಿ. ಅವ್ರು ನಾವು ಕರೆದಿವತ್ತು ಬಂದಾರ. ಅವ್ರ ಬಗ್ಗೆ ಒಂದು ಮಾತು ಹೇಳ್ಬೇಕಂತಂದ್ರೆ, ನಮ್ಮ ಕ್ಷೇತ್ರದಾಗ ಒಂದು ಹೊಸ ನಡೆದೈತೆ, ಮಾತು ತಪ್ಪದ ಸಾಹುಕಾರ, ಮಾತು ತಪ್ಪದ ಸರ್ದಾರ. ಯಾರ ಮಾತು ತಪ್ಪ್ಯಾರು ಯಾರಿಲ್ಲ ಅನ್ನೋದು ನಾನು ಮುಂದೆ ಕರ್ಕೊಂಡು ಬರ್ರಿ, ನಾ ಹೇಳ್ತೀನಿ. ಖರೆ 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 ಮಾತು ತಪ್ಪದ ಕೊಟ್ಟ ಮಾತಿನಾಗ ನಡೆಯುವಂಥ ಯಾವುದಾದ್ರೂ ಸಾಹುಕಾರ ಇದ್ರೆ ಅದು ನಮ್ಮ ರಮೇಶಣ್ಣ ಜಾರಕಿಹೊಳಿ ಸಾಹುಕಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಿಂದೆ ಅವ್ರು ಏನೇನು ಮಾತು ಕೊಟ್ಟಾರ ಅದನ್ನೆಲ್ಲ ಮಾಡಿ ತೋರ್ಸ್ಯಾರ. ಮತ್ತೆ ಈಗ ಯಾರು ಹೇಳ್ತಾರಲ್ಲ ಅವ್ರು ನನ್ನ ಮುಂದೆ ಕರ್ಕೊಂಡು ಬರ್ರಿ, ಅವ್ರು ಏನೇನು ಮಾತು ಕೊಟ್ಟಾರ ಅನ್ನೋದು ಓಪನ್ ಹೇಳ್ತೀನಿ ನಿಮ್ಗೆ. ಇನ್ನು ರಮೇಶಣ್ಣವ್ರ ಬಗ್ಗೆ ಒಂದು ಮಾತು ಹೇಳಿ ಬಯಸ್ತೀನಿ. ಅವ್ರಂದ್ರೆ TV9 slogan ಐತಲ್ಲ, ನೇರ ನಿತ್ಯ ನೇರ ಅಂತಾರ, ಹಂಗವ್ರು ನೇರ ಎಲ್ಲ ಸ್ವಲ್ಪ ಮಾತಿನ್ಯಾಗ ಹಿಂದ ಮುಂದೆ ಆಗ್ತೈತಿ. ಆದ್ರೆ ಬಣ್ಣದ ಮಾತು ಹೇಳಿ ಕೂದಲೇ ಕುತ್ತಿಗೆ ಮಾತ್ರ ಬೇರೆದವ್ರ ಗತಿ ಇವ್ರು ಕೊಯ್ಯುವುದಿಲ್ಲ ಅನ್ನೋ ಮಾತನ್ನ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕಾಗಿ ನಾಳೆ 26ನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ನಾವು ರೊಕ್ಕದ ಕಡಿಮೆ ಇರ್ಬೋದು, ರೊಕ್ಕದ ಕಡಿಮೆ ಇರ್ಬೋದು, ಆದ್ರೆ ಸ್ವಾಭಿಮಾನದ ಕಡಿಮೆ ಇಲ್ಲ. ಅದಕ್ಕಾಗಿ 26ನೇ ತಾರೀಕು ನಮ್ಮ ಏಕೈಕ ಸಹಕಾರಿ ಸಕ್ಕರೆ ಕಾರ್ಖಾನೆ ಉಳಿಸಬೇಕಾದ್ರೆ ನೀವು ನಮ್ಮ ಪ್ಯಾನೆಲ್ಗೆ ಮತ ಹಾಕಬೇಕು. ಈ ಸಲ ಎಲ್ಲರೂ ನೀವು ನಮಗೆ ಮತ ಹಾಕದಿದ್ರೆ ಮುಂದೆ ಚುನಾವಣೆ ಆಗುವುದಿಲ್ಲ. ಯಾಕಂದ್ರೆ ಮುಂದಿನ ಸಲ ಈ ಫ್ಯಾಕ್ಟ್ರಿನ ಇರುವುದಿಲ್ಲ.
ಅದನ್ನ ಅವರು ಹಾಳಿಗೆ ಹಚ್ಚಿ ಪ್ರೈವೇಟ್ ಮಾಡಿ ತಮ್ಮ ಕೈಯಾಗ ಲೀಸ್ ಮ್ಯಾಗ ತಗೋಕ ದೊಡ್ಡ ಹುನ್ನಾರ ಮಾಡ್ಯಾರ. ನಮ್ಮ ಫ್ಯಾಕ್ಟ್ರಿ, ನಮ್ಮ ರೈತರ ಫ್ಯಾಕ್ಟ್ರಿ ನಮ್ಮ ಕೈಯಾಗ ಉಳಿಬೇಕಾದ್ರೆ ನಮ್ಮ ಸ್ವಾಭಿಮಾನಿ ರೈತ ಪ್ಯಾನಲ್ಗೆ ಮತದಾನ ಕೊಡ್ಬೇಕಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ ಸಹಕಾರ, ಜೈ ಸ್ವಾಭಿಮಾನ.